ಒಂದು ವರ್ಷಕ್ಕೆ ಎಷ್ಟು ಟನ್ ಟರ್ನ್ ಓವರ್ ಆಗುತ್ತೆ ಅಥವಾ ಎಷ್ಟು ರುಪೀಸಲ್ಲಿ ಹೇಳಕ್ಕಾಗುತ್ತಾ ಏನಾದರೂ ಆ ಥರದ ಸಾಧ್ಯತೆ?
ಸರ್, ನಾವಿವಾಗ monthly almost sixty to sixty five thousand ಪೀಸಸ್ನ produce ಮಾಡ್ತಾ ಇದೀವಿ ಈ ಈ ಫೆಸಿಲಿಟಿಯಲ್ಲಿ.
ಹ್ಮ್ ಹ್ಮ್
So we are planning to expand it to another one point five lakh pieces per ಮಂತ್ಗೆ.
hmm Hmm
So almost it will it comes around per month currently we are doing forty five to fifty tons.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಈಗ ಆಯ್ತು, ಹೊರಗಡೆ ಮಾರೋದಕ್ಕೆ ಮತ್ತು ನಿಮ್ಮಲ್ಲಿ ಕೊಡೋದಕ್ಕೆ ಏನಾದರೂ ವ್ಯತ್ಯಾಸ ಇದೆಯಾ?
ಡೆಫಿನೆಟ್ ಆಗಿ ಸರ್. ಈಗ ಹೊರಗಡೆ ನೀವು ಕನ್ವೆನ್ಷನಲ್, ಈಗ ಇದೇ ಕ್ಯಾಶು ತಗೊಂಡ್ರೆ ನೀವು ಹೊರಗಡೆ ಹೋಗಿ ನೀವು ಪರ್ಚೇಸ್ ಇವತ್ತಿನ ಪ್ರೈಸ್ ನೋಡೋದಾದ್ರೆ ಅದ್ರಲ್ಲಿ ಮೂರು ಗ್ರೇಡ್ ಬರುತ್ತೆ.
ಹ್ಮ್ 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 ಹ್ಮ್
ಲಾಸ್ಟ್ ಗ್ರೇಡ್ನ ತಗೊಂಡ್ರು ಕೂಡ ಇವತ್ತು ಆಲ್ಮೋಸ್ಟ್ ಎಂಟ್ನೂರ ಎಂಬತ್ತು ರೂಪಾಯಿ ಇದೆ.
ಹ್ಮ್ ಹ್ಮ್
ನಮಗೆ ಸಾವಿರದ ನೂ ಐವತ್ತು ನೂರು ಈ ತರ ಡೆಫಿನೆಟ್ ಆಗಿ thirty to forty percent purchase price ಅಲ್ಲೇ ಜಾಸ್ತಿ ಬರುತ್ತೆ.
ಹ್ಮ್
ಅದಾದ್ಮೇಲೆ ನಮ್ದು ಪ್ರಾಸೆಸಿಂಗ್ ಬರುತ್ತೆ, ಟ್ರಾನ್ಸಾಕ್ಷನ್ಸ್ ಅದು ಏನ್ ಸರ್ಟಿಫಿಕೇಟ್ ಅಂತೆಲ್ಲ ಹೇಳ್ದೆ ಅದ್ರದ್ದೆಲ್ಲ ಪ್ರೈಸಿಂಗ್ ಇರತ್ತೆ. ಸೊ ಹಂಗಾಗಿ ಆಲ್ಮೋಸ್ಟ್ ಕನ್ವೆನ್ಷನಲ್ಲಿಗೂ ಇಲ್ಲಿಗೂ ಟೂ ಎಕ್ಸ್ ಪ್ರೈಸಸ್ ಚೇಂಜಸ್ ಇರುತ್ತೆ ಸರ್.
ಈಗ ನಿಮ್ದು ಎಷ್ಟಿದೆ?
ಟೂ ಎಕ್ಸ್ ಅಲ್ಲೇ ಇರತ್ತೆ ಆಲ್ಮೋಸ್ಟ್. ನಾವಿವಾಗ ಕಂಪೇರ್ ಟು ಕಾಂಪಿಟೇಷನಲ್ ಬ್ರ್ಯಾಂಡ್ಸ್ ಈಗ ಕನ್ವೆನ್ಷನಲ್ಲಿಗಿಂತ ಒಂದ್ ಸಿಕ್ಸ್ಟಿ ಪರ್ಸೆಂಟ್ ಹೈಯರ್ ಇದೀವಿ. ಅದರ್ ಆರ್ಗ್ಯಾನಿಕ್ ಬ್ರ್ಯಾಂಡ್ಗಿಂತ ಆಲ್ಮೋಸ್ಟ್ ಅಟ್ ಪಾರ್ ಇದೀವಿ ಅಥವಾ below ten percent lesser than the other organic brands ಇದೀವಿ.
ಹ್ಮ್ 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 ಓಕೆ. ಹ್ಮ್ ಇದು ಎಲ್ಲ ಪ್ಯಾಕಿಂಗ್ ಸೆಕ್ಷನ್.
ಹೌದು, ಇದಿಷ್ಟು ಸ್ಟೇಪಲ್ ಪ್ಯಾಕಿಂಗ್ ಸೆಕ್ಷನ್.
ಹ್ಮ್ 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 ಹ್ಮ್
ನಾವಂದ್ರೆ ಇಲ್ಲಿ ಸೋಪ್ ಟ್ರೈನಿಂಗ್ ಕೊಡ್ತಿದ್ರು ಆಫೀಸಲ್ಲಿ.
ಸೋಪ್ ಮಾಡುವಂಥದ್ದು.
ಸೊ ಟ್ರೈನಿಂಗ್ ಕೊಡ್ ಅದೇ ನ್ಯಾಚುರಲ್ ಸೋಪು ಮಾಡುವಂಥದ್ದನ್ನ ಟ್ರೈನಿಂಗ್ ಕೊಡ್ತಿದ್ರು.
ಹಾಂ ಹಾಂ
ಅಲ್ಲಿ ಟ್ರೈನಿಂಗ್ ಬರ್ತಿದ್ವಿ. ಆಮೇಲೆ ಸ್ವಲ್ಪ ದಿವಸ ಮೇಡಮ್ ಬರಲಿಲ್ಲ, ಹಂಗಾಗಿ ಇಲ್ಲಿ ಕೆಲ್ಸಕ್ಕೆ ತಗೋತಾರೆ ಅಂತ ಗೊತ್ತಾಯ್ತು.
ಹ್ಮ್
ಮನೇಲೇ ಇದ್ವಿ ನಾವೆಲ್ಲೂ, ಇಲ್ಲೂ ಇದುವರೆಗೂ ಹೋಯ್ತಿರ್ಲಿಲ್ಲ.
ಹ್ಮ್
ನೋಡೋಣ ಆರ್ಗ್ಯಾನಿಕ್ ಅಂದ್ರೆ ಏನು ಅಂದ್ಬಿಟ್ಟು ಕೆಲ್ಸಕ್ಕೆ ಜಾಯಿನ್ ಆದ್ವಿ. ಈಗ ಮಾಡ್ಕೊಂಡು ಹೋಯ್ತಾ ಇದ್ವಿ.
ಹ್ಮ್ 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 ಓಕೆ.
ಹ್ಮ್
ಹೇಗೆ ಏನು ಅನ್ನಿಸ್ತಾ ಇದೆ?
ಏ ಮನೇಲೇ ಇದ್ದು ಇಷ್ಟೆಲ್ಲ ನಾವು ನೋಡ್ತಿರ್ಲಿಲ್ಲ. ಒಂದು ಪ್ರಾಡಕ್ಟ್ನ ಮಾರ್ಕೆಟಿಂಗ್ ತರಬೇಕು ಅಂದ್ರೆ ಎಷ್ಟು ಶ್ರಮ ಇದೆ.
ಹಾಂ
ಈಗ ನಾವು ಒಂದು ತಗೋತೀವಿ, ಅಯ್ಯೋ ಇದಕ್ಕೆ ಇಷ್ಟೊಂದು ಕಾಸ್ಟ್ಲಿ, ಇಷ್ಟೊಂದು ದುಡ್ಡು.
ಹಾಂ
ಸಾಮಾನ್ಯವಾಗಿ ನಮ್ಮ ಬಜೆಟ್ಗೆ ಮಿಡ್ಲ್ ಕ್ಲಾಸ್ ಅಂತಂದ್ಮೇಲೆ ನಮ್ಮ ಬಜೆಟ್ಗೆ ನಾವು ಲೆಕ್ಕ ಹಾಕ್ತೀವಿ. ಆದ್ರೆ ಇದಕ್ಕೆ ಇದನ್ನ ಮಾರ್ಕೆಟಿಂಗ್ ತರೋದಕ್ಕೆ, ಇದಕ್ಕೊಂದು ಬ್ರ್ಯಾಂಡು ಹೆಸರು ಅಂತ ಕೊಡೋದಕ್ಕೆ ಎಷ್ಟು ಶ್ರಮ ಪಡಬೇಕು. ಆಮೇಲೆ ನಾವು ನೋಡದೇ ಇರುವಂಥ ಅಕ್ಕಿಗಳು, ನಾವು ನೋಡದೇ ಇರುವಂಥ ಪದಾರ್ಥಗಳೆಲ್ಲ ಇಲ್ಲಿ ನೋಡಿದೀವಿ ಸರ್. ಸುಮಾರು ಪರವಾಗಿಲ್ಲ, ಮನೇಲಿ ಇದ್ದದಕ್ಕೂ ನಾವು ಹೊರಗಡೆ ಬಂದು ಇದನ್ನ ಮಾಡ್ತಾ ಇರೋದಕ್ಕೂ ಸ್ವಲ್ಪ ತಿಳ್ಕೊಂಡಿದೀವಿ ಅಂತ ಅನ್ಸುತ್ತೆ.
ಹಾಂ ಅಂದ್ರೆ ಪ್ರಪಂಚ ಅರ್ಥ ಆಗ್ತಿದೆ ನಿಮಗೆ, ಹೇಗೆ ಸೇಲ್ ಆಗುತ್ತೆ, ಒಂದು ಫ್ಯಾಕ್ಟ್ರಿ ಹೇಗೆ ನಡೆಯುತ್ತೆ.
ಹ್ಮ್ ಸರ್, ಸೇಲ್ ಆಗುತ್ತೆ. ಆಮೇಲೆ ಬರೀ ಆರ್ಗ್ಯಾನಿಕ್ ಅಂತ ತಿಳ್ಕೊಂಡಿದ್ವಿ. ಇದು ಅಂದ್ರೆ ಸಾವಯವ ಕೃಷಿ, ಯಾವುದೇ ಕೆಮಿಕಲ್ ಇಲ್ಲದಂತೆ ಬೆಳೆಯುವಂತ ವಸ್ತುಗಳು. ಅದೇ ಮೇಡಮ್ ಹೇಳ್ದಂಗೆ ಸರ್ಟಿಫೈಡು, ಅದು ಸಾವಯವ ಕೃಷಿಯಿಂದ ಮಾಡಿರುವಂಥದ್ದು. ಸರ್ಟಿಫೈಡ್ ಇಲ್ಲದೆ ಇರೋದು ಮಾಮೂಲಿ ಎಲ್ಲ, ಅದೇ ಈಗ ನಮ್ಮ ಮನೆ ಕಡೆ ಗದ್ದೆಯಲ್ಲಿ ಬೆಳಿತೀವಲ್ಲ ಆ ಥರದ್ದು ಅನ್ನುವಂಥದ್ದು ಅವೆಲ್ಲ ನಮಗೆ ಗೊತ್ತಿರ್ಲಿಲ್ಲ ಸರ್. ನಾವು ಮನೇಲೇ ಇದ್ವಿ.
ಓಕೆ, ನಿಮಗೇನು ಇಲ್ಲಿ ಸೇರಿರೋದ್ರಿಂದ ಈ P F, E S I ಆ ಥರದ್ದು ಏನಾದರೂ ವ್ಯವಸ್ಥೆಗಳಿದೆ?
ಇವಾಗ ಅಂದ್ರೆ ಆರು ತಿಂಗಳು ಏನಿಲ್ಲ, ಈಗ ಆರು ತಿಂಗಳು ಆದ್ಮೇಲೆ ನಮ್ದು ಈಗ ಒಂಬತ್ತನೇ ತಿಂಗಳು ನಡೀತಾ ಇರೋದು.
ಹ್ಮ್ ಹ್ಮ್
ಆಗಿದೆ ಅಂತ ಎಚ್ ಆರ್ ಮೇಡಮ್ ಬಂದು ಹೇಳಿದ್ರು, ಫೋಟೋ ತಂದ್ಕೊಡಿ ಫ್ಯಾಮಿಲಿದ ಅಂತ.
ಹ್ಮ್ ಹ್ಮ್ ಓಕೆ, ಸಂಬಳ ಎಷ್ಟು ಕೊಡ್ತಾರೆ ನೀವು?
ನಾವು ಇನ್ನೂ ಕೊಟ್ಟಿಲ್ಲ ಸರ್ ಫ್ಯಾಮಿಲಿ. ಹ್ಞೂ, ಆಗಿದೆ ಅಂತ ಹೇಳಿದ್ರು. ಸ್ಟಾರ್ಟಿಂಗ್ ಈಗ ಇನ್ನು ಎಂಟು ಸಾವಿರ ಸ್ಯಾಲ್ರಿ ಕೊಡ್ತಾರೆ
ಹ್ಮ್ ಇದು ಆದಮೇಲೆ ನಿಮ್ಮ ಪರ್ಮನೆಂಟ್ ಆದಮೇಲೆ ಹೆಚ್ಚು ಬರುತ್ತೆ,
ಇರ್ಬೋದು ಸರ್. ಎಚ್ ಆರ್ ಮೇಡಮ್ನ ಕೇಳಿದ್ಕೆ ಒಂದು ವರ್ಷ ಆದಮೇಲೆ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಜಾಸ್ತಿ ಮಾಡ್ತೀರಿ. ಅಂದರೆ ಇದ್ದೂರಲ್ಲೇ ಕೆಲಸ ಮಾಡ್ತಿದ್ದೀರಿ, ಇದ್ದೂರಲ್ಲೇ ಕೆಲಸ ಸಿಕ್ಕಿದೆ.
ಹ್ಞೂ, ಇಲ್ಲೇ ಎರಡು ಕಿಲೋಮೀಟ್ರು, ಇಲ್ಲೇ ವಿಲೇಜು ಪಕ್ಕ ನಮ್ಮದು.
ಆಮೇಲೆ ಖರ್ಚೇನಿಲ್ಲ, ಊಟ ಗೀಟ ಎಲ್ಲ ಇಲ್ಲಿ ಹೋಗುತ್ತೆ.
ಹಾಂ, ಬೆಳಗ್ಗೆ ತಿಂಡಿ ತಿನ್ಕೊಬರ್ತೀವಿ.
ಹಾಂ
ಬೆಳಗ್ಗೆ ಸಂಜೆ ಕಾಫಿ ಟೀನೂ ಇದೆ ಇಲ್ಲಿ.
ಹಾಂ
ಅಂದರೆ ನಾನು ಹೋಗಲ್ಲ, ಊಟಕ್ಕೆ ಹೋಗ್ತೀವಿ. ಊಟ ಏನು ತೊಂದರೆ ಇಲ್ಲ. ನಾವು ಮನೇಲಿ ಯಾವ ಥರ ಮಾಡ್ತೀವಿ, ಹೊರ್ಗಡೆ ಹೋದ್ರೆ ಒಳ್ಳೆ ಊಟನೂ ಸಿಗಲ್ಲ, ನೂರಾರು ರೂಪಾಯಿ ಕೊಡ್ತೀವಿ.
ಹಾಂ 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 ಹಾಂ
ಇಲ್ಲ ಆ ಥರ ಏನಿಲ್ಲ. ಫುಡ್ಡು ಅಂದರೆ ಫುಡ್ಗೆ ಮೊದಲು ಪ್ರಾಮುಖ್ಯತೆ.
ಹ್ಞೂ
ಬಂದವರು ಬಂದವ್ರನ್ನೂ ಅಷ್ಟೇ, ಹೊರಗಡೆ ನೀವು ಯಾರು ಗೆಸ್ಟ್ ಬರ್ತೀರಲ್ವ, ಎಲ್ಲರೂ ಪ್ರತಿಯೊಬ್ಬರು ಅವ್ರನ್ನ ಫಸ್ಟು ಕರ್ದು ಬನ್ನಿ ನೀವು ಊಟ ಮಾಡಿ, ಬನ್ನಿ ನೀವು ಕಾಫಿ ಕುಡೀರಿ, ತಿಂಡಿ ತಿನ್ನಿ, ಆ ಥರ ಸ್ವಾತಂತ್ರ್ಯ.
ಹ್ಞೂ
ಫಸ್ಟು ಫುಡ್ಡು ಅಂದರೆ ಫುಡ್ಡೇ ಫಸ್ಟು ಇಲ್ಲಿ, ಆಮೇಲೆ ಕೆಲಸ.
ಓಕೆ. ಹಾಂ
ನಾನು ಆವಾಗಲೇ ಹೇಳ್ದಂಗೆ ಒಂದು ಫಿಸಿಕಲ್ ಅನಾಲಿಸಿಸ್ ಆದ್ರೆ ಇನ್ನೊಂದು ಕೆಮಿಕಲ್ ಅನಾಲಿಸಿಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಕೆಮಿಕಲ್ ಅಂತಂದ್ರೆ ಆಯಿಲ್ ಅಲ್ಲಿ ಆಯಿಲ್ ಎಕ್ಸೆಪ್ಟ್ ಮಾಡ್ಬೇಕು ಅಂದ್ರೆ ಅದ್ರದ್ದು ಎಫ್ ಎಫ್ ರ್ಯಾನ್ಸಿಡ್ ಆಗಿದ್ಯಾ ಇಲ್ವಾ, ರ್ಯಾನ್ಸ್ ಎಷ್ಟು ಓಲ್ಡ್ ಇದೆ, ಆಟ ಎಲ್ಲ ಎಷ್ಟು ಓಲ್ಡ್ ಆಗುತ್ತೆ, ಆ, ಮತ್ತೆ ಈ ರೈಸಲ್ಲಿ ಎಷ್ಟು ಮಾಯಿಶ್ಚರ್ ಇರುತ್ತೆ, ಈ ಥರದ್ದೆಲ್ಲ ಕೆಮಿಕಲ್ ಅನಾಲಿಸಿಸ್ ಅಂತ ಮಾಡ್ತೀವಿ. ನಮ್ಮದೇ ಆದ ಇಂಟರ್ನಲ್ ಸ್ಪೆಸಿಫಿಕೇಶನ್. ಈಗ ಎಫ್ ಎಸ್ ಎಸ್ ಐ ಅವ್ರು ಒಂದು ಸ್ಪೆಸಿಫಿಕೇಶನ್ ಕೊಟ್ಟಿರ್ತಾರೆ, ನಾವು ಅದ್ರ ಅಗೇನೆಸ್ಟ್ ಒಂದು ಸ್ಪೆಸಿಫಿಕೇಶನ್ ಮಾಡ್ಕೊಂಡಿರ್ತೀವಿ. ಆ ಟೆಸ್ಟ್ಗಳೆಲ್ಲ ನಮ್ದೊಂದು ಬೇಸಿಕ್ ಲ್ಯಾಬ್ ಇದೆ, ಆ ಬೇಸಿಕ್ ಲ್ಯಾಬಲ್ಲಿ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ
ಇಲ್ಲಿ ಬೋತ್ ಮಿಲ್ಕ್ ಅಂಡ್ ಇದು ಆಗತ್ತೆ.
ಓಕೆ.
ಸೊ ಇದು ಇದರಲ್ಲಿ ನಾವು ಆಯಿಲ್ ಟೆಸ್ಟಿಂಗ್ ಮಾಡ್ತೀವಿ, ಕೆಮಿಕಲ್ಸ್ ಇರತ್ತೆ.
ಹ್ಞೂ ಹ್ಞೂ
ಸೊ ಅದು ಮಾಯಿಶ್ಚರ್ ಅನಾಲಿಸಿಸ್ ಮಾಡ್ತೀವಿ ಅದರಲ್ಲಿ.
ಓಕೆ. ಹ್ಞೂ ಹ್ಞೂ
ಸೊ ಮಿಲ್ಕ್ನು ಇಲ್ಲೇನೆ ಟೆಸ್ಟಿಂಗ್ ಆಗುತ್ತೆ, every batch every day.
Okay, test ಮಾಡಿನೇ ಹೋಗುತ್ತೆ.
ಹೌದು
ಓಕೆ,
ಸರ್, ಅದು ಏನಂತಂದ್ರೆ ಲೋಟಸ್ ಸೀಡ್ಸ್ ಇಂದ ಪಫ್ ಮಾಡಿರೋದು. ಅದು it is rich in fiber, fiber rich ಇರತ್ತೆ, ಪ್ರೋಟೀನ್ ಕಂಟೆಂಟ್ ಇರತ್ತೆ. ಸೊ ಅದು ವೆಯ್ಟ್ ಲಾಸಿಗಾಗ್ಲಿ ಅಥವಾ ಇದಕ್ಕೆ ಹೆಲ್ಪ್ ಆಗತ್ತೆ ಮಖಾನ. ಸೊ ಅದನ್ನ ಸ್ನ್ಯಾಕ್ಸ್ ಆಗಿನೂ ಕನ್ಸ್ಯೂಮ್ ಮಾಡ್ಬೋದು, ರೋಸ್ಟ್ ಮಾಡಿಬಿಟ್ಟು ಅದಕ್ಕೆ ಸೀಸನಿಂಗ್ ಕೋಟ್ ಮಾಡಿಕೊಂಡು ಫ್ಲೇವರ್ಡ್ ಮಖಾನಾಸ್ ಅಂತ ನಿಮಗೆ ಸಿಗತ್ತೆ ಹೊರಗಡೆ. ಆ, ಇವಾಗ ಹೆಲ್ತ್ ಮಿಕ್ಸಸ್ ಅಲ್ಲಿ ಕೂಡ ರೋಸ್ಟ್ ಮಾಡಿಬಿಟ್ಟು ಆ್ಯಡ್ ಮಾಡಿದ್ರೆ it gives more fibre ಬೇರೆ ಇದಕ್ಕಿಂತ. ನೀವು ಪಾಪ್ಕಾರ್ನ್ ಬದಲಿಗೆ ಮಖಾನಾಸ್ನ ಚೂಸ್ ಮಾಡ್ಬೋದು. ಹ್ಮ್ ಸರ್, ಒಂದ್ಸರಿ ಪ್ರೊಡಕ್ಷನ್ ಕಂಪ್ಲೀಟ್ ಆಯ್ತು ಅಂತ ಹೇಳಿದ್ರೆ ಎಫ್ ಜಿ ಕನ್ವರ್ಟ್ ಆದ್ಮೇಲೆ ಇದು ನಮ್ದು ಡಿಸ್ಪ್ಯಾಚ್ ಸೆಕ್ಷನ್ ಅಂತ ಹೇಳ್ತೀವಿ, ಎಫ್ ಜಿ ಸ್ಟೋರೇಜು.
ನೆಕ್ಸ್ಟ್ ಏನು ತೋರಿಸ್ತಾ ಇದೀವಿ ನಾವಾಗ?
ಸ್ಟಾಕ್ಸ್ ಅಲ್ಲಿಂದ ಪ್ರೊಡಕ್ಷನ್ ಫಿನಿಶ್ ಆದ್ಮೇಲೆ ಎಫ್ ಜಿ ಸ್ಟೋರೇಜಿಗೆ ಮೂವ್ ಮಾಡ್ತೀವಿ.
ಏನದು F C?
F G ಅಂದ್ರೆ ಫಿನಿಶ್ಡ್ ಗುಡ್ಸ್ ಅಂತ ಹೇಳ್ತೀವಿ.
Finish goods.
Finish goods ನ ಇಲ್ಲಿಗೆ ತಂದು ಸ್ಟೋರ್ ಮಾಡ್ಕೊಳ್ತೀವಿ. ನಮ್ದು ಸ್ಟೋರ್ ರಿಕ್ವೈರ್ಮೆಂಟ್ ಏನ್ ಬರುತ್ತೆ ಅದ್ರ ಬೇಸ್ ಮೇಲೆ ರಿಪ್ಲೆನಿಶ್ ಮಾಡ್ತೀವಿ ಸ್ಟೋರಿಗೆ. ಅಂದ್ರೆ ಇವತ್ತು ಟೆನ್ ಪೀಸ್ ಕೊಡಿ ಅಂತ ಹೇಳಿದ್ರೆ ten piece Sona Masoori rice ten piece indent ಇರತ್ತೆ ನಮಗೆ. ಆ ಇಂಡೆಂಟ್ನ ರ್ಯಾಕಿಂದ ಎತ್ತು ಅವ್ರಿಗೆ ಕೊಡ್ತೀವಿ. ಸೊ ಇದು ರೆಡಿ ಗೂಡ್ಸ್ ಯಾವಾಗ ಸ್ಟೋರಿಗೆ ರಿಪ್ಲೆನಿಶ್ ಮಾಡೋಕ್ಕೋಸ್ಕರ ಈ F G bins, finish goods ಬಿನ್ನ maintain ಮಾಡ್ತೀವಿ. ಸೊ ಇಲ್ಲಿ ಹೆಂಗೆ ಅಂತಂದ್ರೆ ಆಲ್ಫಾಬೆಟಿಕಲ್ ಆರ್ಡರ್ಸ್ ಅಲ್ಲಿ ನಾವು ಅರೇಂಜ್ ಮಾಡ್ಕೊಳ್ತೀವಿ for the better picking, so productivity ತರ.
A B C ಹಾ
ಸೊ ಒಂದ್ಸರಿ ಪಿಕ್ಕಿಂಗ್ ಶೀಟ್ ಕೊಡ್ತು ಅಂತ ಹೇಳಿದ್ರೆ they will start from A. So continuous ಆಗಿ ಪಿಕ್ ಮಾಡ್ಕೊಂಡ್ಬಿಟ್ಟು ಈ ತರ ನಮ್ದು ಕ್ರೇಟ್ಸ್ ಇದೆ.
ಹ್ಮ್ ಹ್ಮ್
ಬಾಕ್ಸಸ್ ಆದ್ರೆ ಬಾಕ್ಸಸ್, ಕ್ರೇಟ್ಸ್ ಅಲ್ಲಿ ಡಿಸ್ಪೈ ಇದು ಸ್ಟೋರ್ ವೈಸ್ ಪಿಕ್ ಮಾಡ್ಬಿಟ್ಟು ನಾವು ಸ್ಟೋರಿಗೆ ನಮ್ದೇ ವೆಹಿಕಲ್ಸ್ ಇದೆ, ವೆಹಿಕಲ್ ಅಲ್ಲಿ ಡಿಸ್ಪ್ಯಾಚ್ ಮಾಡಿ ಕಳಿಸ್ತೀವಿ. ಸೊ ಅಲ್ಲಿ ಸ್ಟೋರ್ ಅವರು ರಿಸೀವ್ ಮಾಡ್ತಾರೆ as per their ind require indent ಕೊಟ್ಟಿರ್ತಾರೆ. ನಮ್ಗೆ ಎವ್ರಿ ಡಿಸ್ಪ್ಯಾಚಿಗೂ ಒಂದೊಂದು ಇಂಡೆಂಟ್ ಬರುತ್ತೆ. ಇಂಡೆಂಟ್ ಬೇಸ್ ಮೇಲೆ ಡಿಸ್ಪ್ಯಾಚ್ ಮಾಡ್ತೀವಿ. ಡಿಸ್ಪ್ಯಾಚು ಅವರು ಇಂಡೆಂಟ್ ಏನಿರುತ್ತಲ್ಲ ಅದ್ರ ಅಗೇನೆಸ್ಟು ರಿಸೀವ್ ಮಾಡ್ಕೊಳ್ತಾರೆ. ರಿಸೀವ್ ಮಾಡಿ ಒಂದು ಕನ್ಫರ್ಮೇಶನ್ ಕೊಡ್ತಾರೆ, ಇಷ್ಟು ಪ್ರಾಡಕ್ಟು ನನಗೆ ಬಂದಿದೆ with good condition. In case ಏನಾದರೂ ಡ್ಯಾಮೇಜ್ ಇದ್ರೆ ಹೈಲೈಟ್ ಮಾಡ್ತಾರೆ, ಅದನ್ನ ರೆಕ್ಟಿಫೈ ಮಾಡ್ತೀವಿ.
ಇಷ್ಟು ವ್ಯವಸ್ಥೆಯಲ್ಲಿ ಕೂಡ ಎಲ್ಲಿ ಒಂದು ನೂರು ಗ್ರಾಮ್ ಕೂಡ ಇಲ್ಲಿ ವೇಸ್ಟ್ ಆಗದ ಹಾಗೆ.
ಸರ್, ಈ ವೇಸ್ಟೇಜ್ ಏನೇ ಇದ್ರೂ ನಮಗೆ ಪ್ರೊಡಕ್ಷನ್ ಅಲ್ಲೇ ಬರುತ್ತೆ, ಇಲ್ಲಿ ವೇಸ್ಟೇಜ್ ಏನೂ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಫಿನಿಶ್ಡ್ ಪ್ರಾಡಕ್ಟ್ನ ಅಲ್ಲಿ ಒಂದ್ಸರಿ ಕ್ವಾಲಿಟಿ ಚೆಕ್ ಆಗುತ್ತೆ, ಅದನ್ನ ಔಟ್ವರ್ಡ್ ಕ್ಯೂ ಸಿ ಅಂತ ಹೇಳ್ತೀವಿ. ಸೊ ಅವು ಒಂದು ಪ್ರೊಡಕ್ಷನ್ ಯೂನಿಟ್ ಇಂದ ಎಫ್ ಜಿಗೆ ಬರ್ಬೇಕಾದ್ರೆ ಒಂದು ಕ್ಯೂ ಸಿ ಚೆಕ್ ಆಗುತ್ತೆ, ಎಫ್ ಜಿ ಇಂದ ಸ್ಟೋರಿಗೆ ರಿಪ್ಲೆನಿಶ್ ಆಗ್ಬೇಕಾದ್ರೆ ಒಂದ್ ಚೆಕ್ ಆಗತ್ತೆ. ಅದು ಎರಡನ್ನೂ ಔಟ್ವರ್ಡ್ ಕ್ಯೂ ಸಿಸ್ ಅಂತ ಹೇಳ್ತೀವಿ. ಕ್ಯೂ ಸಿ ಅಂದ್ರೆ quality control checking system. So ಅದು ಎರಡು ಚೆಕ್ ಮಾಡಿನೇ ಅದಾದ್ಮೇಲೆ ಡಿಸ್ಪ್ಯಾಚ್ ಮಾಡ್ತೀವಿ. Any damages, any miss matches ಇಲ್ಲೇನೆ ಸ್ಟಾಪ್ ಮಾಡ್ತೀವಿ, ಸ್ಟೋರ್ ತನಕ ಕಳ್ಸೋದಿಲ್ಲ.
ತಂಗ್ಳಿಗೆರೆ ತಂಗ್ಳಿಗೆರೆಯಿಂದ ಬರ್ತಿದ್ದೀನಿ ಸರ್.
ನಿಮ್ದು ಯಾವ ಊರು? ಇಲ್ಲೇ ಪಕ್ಕದ ಊರು.
ಇಲ್ಲೇ ಒಂದು ಐದಾರು ಕಿಲೋಮೀಟ್ರ್ ಆಗುತ್ತೆ.
ಹ್ಮ್ ಏನು ಓದಿದಿರಿ ಅಮ್ಮ?
ನಾವು ಫಸ್ಟ್ ಪಿ ಯು ಸಿ ಅಷ್ಟೇ ಸರ್ ಓದಿರೋದು.
ಫಸ್ಟ್ ಪಿ ಯು ಸಿ ಓದಿದ್ರಿ. ಹ್ಮ್ ಹ್ಮ್ ಆಮೇಲೆ ಇಲ್ಲಿ ಕೆಲಸ ಇಲ್ಲಿ ಹೇಗೆ ಸಿಕ್ತು ನಿಮ್ಗೆ?
ಇಲ್ಲಿಗೆ ಇಲ್ಲಿ ಯಾರೋ ಒಬ್ರು ನಮ್ಮ ಸಿಸ್ಟರ್ ವರ್ಕ್ ಮಾಡ್ತಿದ್ರು ಇಲ್ಲಿ, ಹಂಗಾಗಿ ಅವ್ರು ಸಜೆಸ್ಟ್ ಮಾಡಿದ್ರು ಇಲ್ಲಿಗೆ ಕೆಲಸ ಖಾಲಿ ಇದೆ ಬಂದು ಸೇರ್ಕೊ ಅಂತ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಬಂದೆ ಸರ್. ನಾನು ಬಂದು ಒಂದು ಆರು ತಿಂಗಳಾಗಿದೆ.
ಏನ್ ಸೆಕ್ಷನ್, ಏನ್ ಕೆಲಸ ಮಾಡ್ತೀರಿ ನೀವು?
ನಾನು ಕ್ಲೀನಿಂಗು ಕ್ಲೀನಿಂಗ್ ಸೆಕ್ಷನ್ನಲ್ಲಿದ್ದೀನಿ.
ಕ್ಲೀನಿಂಗ್ ಕ್ಲೀನಿಂಗ್ ಸೆಕ್ಷನ್ ಅಲ್ಲಿ ಇದ್ದೀರಿ. ಓಕೆ, ಹಾ, ಹೇಗಿದೆ ಎಕ್ಸ್ಪೀರಿಯನ್ಸ್?
ಹಾಂ ಸರ್. ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ಎಲ್ಲರೂ ಕೆಲಸ ಮಾಡೋದ್ರಲ್ಲೂ ಎಲ್ಲ ಕ್ಲೋಸ್ ಆಗಿ ಎಲ್ಲರೂ ಕೆಲಸ ಚೆನ್ನಾಗಿ ಮಾಡ್ತಾರೆ ಸರ್.
ಹ್ಮ್
ಫ್ರೀಡಮಾಗಿ ಏನಿಲ್ಲ ಸರ್ರು ಮತ್ತು ಮೇಡಮು ಎಲ್ಲರೂ ಪರವಾಗಿಲ್ಲ ಸರ್, ಚೆನ್ನಾಗಿ ಮಾಡ್ಬೋದು.
ಹ್ಮ್ ಸರ್ ಹತ್ರ ಕಲಿಯೋದಾದ್ರೆ ಯಾವ ಗುಣಗಳನ್ನ ನೀವು ಕಲ್ತ್ರಿ?
ಸರ್ ಹತ್ರ ನೀಟ್ನೆಸ್ ಅನ್ನೋದು, ಬೇರೆಯವ್ರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡೋ ಥರ ಸುಮ್ಮ ಆ ಥರ ಎಲ್ಲ ಕಲ್ತಿದ್ದೀನಿ ಸರ್.
ಹ್ಮ್ ಹಾ
ಮಧುಚಂದನ್ ಸರ್ಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್
ಅವರಿಂದ ತುಂಬ ಕಲಿಯೋದು ಇದೆ ಇನ್ನು.
ಹ್ಮ್
ಜನಗಳಿಗೆ ಹೆಲ್ಪ್ ಮಾಡೋದು, ಜನ ಅವ್ರುಗಳ ಜನ ಚೆನ್ನಾಗಿದ್ರೆ ಮಾಮೂಲಿ ಜನಗಳೆಲ್ಲ ವರ್ಕರ್ಸ್ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ ಅಂತ ಹೇಳ್ತಾರೆ ಸರ್.
ಹ್ಮ್ ಎಷ್ಟು ಸ್ಟೋರ್ ಇದೆ ನಿಮ್ದು?
ಸರ್, ಕರೆಂಟ್ಲಿ ನಮಗೆ ಬ್ಯಾಂಗ್ಳೂರಲ್ಲಿ ಹದಿಮೂರು ಹದಿನಾಲ್ಕು ಸ್ಟೋರ್ ಇದೆ, ಇನ್ಕ್ಲೂಡಿಂಗ್ ಮಂಡ್ಯ. ಹೈದ್ರಾಬಾದಲ್ಲಿ ಮೂರು ಸ್ಟೋರ್ ಇದೆ. ಕರೆಂಟ್ಲಿ ಹದಿನೇಳು ಸ್ಟೋರ್ ಇದೆ ಸರ್ ನಮ್ದು.
ಅದು ಎಲ್ಲದಕ್ಕೂ ಇಲ್ಲಿಂದನೇ ಡಿಸ್ಪ್ಯಾಚ್ ಆಗುತ್ತೆ?
ಇಲ್ಲಿಂದಾನೇ ಸಪ್ಲೈ ಆಗತ್ತೆ.
ಹ್ಮ್ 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 ಓಕೆ. ಸೊ ಎಷ್ಟು ಸೆಕ್ಷನ್ ಹಾಗಾದ್ರೆ ನೀವು ನೋಡ್ಕೋತೀರಿ?
ಸೊ ಕರೆ ಇವಾಗ ನಾನು ಹ್ಯಾಂಡಲ್ ಮಾಡ್ತಿರೋದು ಎಂಟೈರ್ ವೇರ್ ಹೌಸ್ ಆಪರೇಷನ್ಸ್ನ ನೋಡ್ಕೊಳ್ತಾ ಇದ್ದೀನಿ.
ಹ್ಮ್, ಏನ್ ಎಜುಕೇಶನ್ ನೀವು?
ನಾನು ಫುಡ್ ಟೆಕ್ನಾಲಜಿ ಮಾಡಿದ್ದೀನಿ. ಟ್ವೆಲ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ನನಗೆ.
ಓಕೆ, ಅದ್ಭುತ. ಎಲ್ಲಿ ಎಲ್ಲಿ ಮಾಡಿರೋದು ನೀವು food?
G K V K University, Hassan college.
Hassan college. ಒಬ್ಬ ಎಂಟರ್ಪ್ರಿನರ್ ಆಗೋರು ಈ ವಿಡಿಯೋ ನೋಡ್ತಾ ಇರ್ತಾರೆ, ಏನ್ ಕ್ವಾಲಿಟೀಸ್ ಇರಬೇಕು ಅಂತ ಅಂತೀರಿ?
ಅಂದ್ರೆ ಈಗ ಮೇಜರ್ ಆಗಿ ನೀವು ಬೇರೆ ಯಾವ್ದಾದ್ರು ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪನೀಸು ಅಥವಾ ಎಸ್ಟಾಬ್ಲಿಷ್ಡ್ ಬ್ರ್ಯಾಂಡ್ ಅಲ್ಲಿ ಹೋದ್ರೆ, ಈಚ್ ಅಂಡ್ ಎವ್ರಿ ವೇರ್ ನಮ್ಗೆ ಓನರ್ ಯಾರು, ಅವ್ರನ್ನ ರೀಚ್ ಮಾಡೋದು ಹೆಂಗೆ ಆ, ಅನ್ನೋದೇ ಒಂದು ಟಫೆಸ್ಟ್ ಜಾಬ್ ಇರತ್ತೆ. ಇಲ್ಲಿ ಪ- ಪ್ರತಿ ಡಿಪಾರ್ಟ್ಮೆಂಟ್ಸಿಗೆ ಮ್ಯಾನೇಜರ್ಸ್ ಇದ್ರೂ ಕೂಡ ಮಧು ಸರ್ದ್ ಹೆಂಗೆ ಅಂತಂದ್ರೆ, he try to be in touch with each and every manager. Easy accessible ಇರ್ತಾರೆ. First and may foremost, as an operations ground level ಅಲ್ಲಿ ವರ್ಕ್ ಮಾಡೋದ್ರಿಂದ we cannot wait. ಒಂದ್ ವಾರ ಆದ್ಮೇಲೆ ಅಪ್ರೂವಲ್ ಸಿಗತ್ತೆ, ಒಂದ್ ವಾರ ಆದ್ಮೇಲೆ ಕನೆಕ್ಟ್ ಆಗ್ಬೇಕು, ಆ ಥರ. Easy accessible Madhu sir first first and foremost. ಅವರಿಗೆ ನಾನು ಒಂದು ಕಂಪನಿ ಓನರ್ ಆಗಿರ್ಬೋದು ಅಥವಾ ಒಂದಷ್ಟು ಫಾರ್ಮರ್ ಗ್ರೂಪ್ನ ಲೀಡ್ ಮಾಡ್ತೀನಿ ಅನ್ನೋದು ಇರೋದಿಲ್ಲ. ಯಾರೇ ಒಬ್ಬ ಇವಾಗ ನಮ್ದು ಆಪರೇಟರ್ ಕಾಲ್ ಮಾಡಿದ್ರು ಕೂಡ ಹಿ ಇಮ್ಮಿಡಿಯೇಟ್ ಆಗಿ ಪಿಕ್ ಮಾಡ್ತಾರೆ. ಏನು ಅಂತ ಕೇಳ್ತಾರೆ, ಆ, ಆ, ಏನ್ ಪ್ರಾಬ್ಲಮ್ ಅಂತ ಕೇಳ್ಬಿಟ್ಟು ಅದು ಸಾರ್ಟ್ ಮಾಡೋದು, ಸಾರ್ಟ್ ಮಾಡದೇ ಇರೋದು secondary. First he listen to that problem first. ಇನ್ನೊಂದೇನು ಅಂತ ಹೇಳಿದ್ರೆ, ಯಾರಿಗೂ ಕೈ ಕಟ್ ಹಾಕಲ್ಲ ಅವರು. He gives ನಿಮ್ ನಿಮ್ದು ನಿನ್ಗೆ you are capable of doing this thing, you do it and prove yourself. So ಅದ್ರಲ್ಲಿ ಇಶ್ಯೂಸ್ ಬಂದ್ರೆ we will sort it later ಅಂತ. ಸೊ ಫ್ರೀ ಹ್ಯಾಂಡ್ ಕೊಡ್ತಾರೆ ಅವರು ಕೆಲಸ ಮಾಡೋಕ್ಕೆ. And so yeah, it's
ನೀವು ಹೆಂಗ್ ಕೆಲವು ಬಾರಿ ಒಂದಿಷ್ಟು ಗೂಡ್ಸು ಸಿಕ್ಕಾಪಟ್ಟೆ ಆರ್ಡರ್ ಬಂದ್ಬಿಡ್ಬೋದು ಅಥವಾ ಕೆಲವೊಂದಕ್ಕೆ ಬರದೇ ಇರ್ಬೋದು, ಹ್ಯಾಗ್ ಮ್ಯಾಚ್ ಮಾಡ್ತೀರಿ?
ಹಾಂ ಹಾಂ ಸರ್, ಇವಾಗ ಏನಾಗುತ್ತೆ, see, currently we are handling only seventeen stores, ನಮ್ಮದೇ stores.
ಇದು ತುಂಬಾ ಬ- ಹ್ಮ್ hmm
We have sales trends. ಅಂದ್ರೆ ಲಾಸ್ಟ್ ಒಂದು ತ್ರೀ ಮಂತ್ಸ್ ಇಂದ ಈ ಟ್ರೆಂಡ್ ಅಲ್ಲಿ ನಮಗೆ ಸೇಲ್ ಆಗ್ತಿದೆ ಅಂತ ನಮ್ಮ ಹತ್ರ ಒಂದು ಇದಿದೆ. ಸೊ ಅದ್ರ ಬೇಸ್ ಮೇಲೆ ನಾವೇನ್ ಮಾಡ್ತೀವಿ, ನೆಕ್ಸ್ಟ್ ಎಸ್ಟಿಮೇಷನ್ ಕೂಡ ಮಾಡಿರ್ತೀವಿ. ಲಾಸ್ಟ್ ನೆಕ್ಸ್ಟ್ ಒನ್ ಇಯರಿಗೆ ನಮ್ಮ ಹತ್ರ ಪ್ಲಾನ್ ಇರತ್ತೆ, ಏನ್ ಏನು ಎಸ್ಟಿಮೇಟೆಡ್ ಟಾರ್ಗೆಟ್ ಏನ್ ಆಗಿರ್ಬೇಕು ನಮ್ದು ನೆಕ್ಸ್ಟ್ ಇಯರ್ ಅಲ್ಲಿ ಅಂತ. ಅದ್ರ ಬೇಸ್ ಮೇಲೆ ನಾವು ಬ್ಯಾಕ್ ಎಂಡ್ ಕೂಡ ವರ್ಕ್ ಮಾಡಿರ್ತೀವಿ. If I want to achieve that number, so ಏನೆಲ್ಲ ಪ್ರ ಮಾಡಬೇಕು ನಾನು, ಬ್ಯಾಕ್ ಎಂಡ್ ಪರ್ಚೇಸ್ ಏನ್ ಮಾಡಬೇಕು, ಪ್ರೊಡಕ್ಷನ್ ಏನ್ ಮಾಡಬೇಕು, ಡಿಸ್ಪ್ಯಾಚ್ ಏನ್ ಮಾಡಬೇಕು, ಡೆಲಿವರಿ ಏನ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಮಾಡಿರ್ತೀವಿ. ಸಮ್ಟೈಮ್ಸ್ ಏನಾಗತ್ತೆ, ಎಸ್ಪೆ ನೀವು ಹೇಳ್ದಂಗೆ ಫೆಸ್ಟಿವಲ್ ಅಲ್ಲಿ ನಾವು ಎಸ್ಟಿಮೇಷನ್ಗಿಂತನೂ ಜಾಸ್ತಿ ಹೋಗತ್ತೆ. ಆ ಟೈಮಲ್ಲಿ ಏನ್ ಮಾಡ್ತೀವಿ, will take sufficient time, ಅಂದ್ರೆ ಒನ್ ಟೂ ತ್ರೀ ಡೇಸ್ ಅಲ್ಲಿ. Because ನಮ್ಮ ಹತ್ರ ಈಗ ಮೇನ್ ಚಾಲೆಂಜ್ ಬರೋದು ಪ್ರೊಕ್ಯೂರ್ಮೆಂಟ್ ಅಲ್ಲಿ. ಪ್ರೊಕ್ಯೂರ್ಮೆಂಟಿಗೆ ನಾವು ಯಾವಾಗ್ಲೂ ಒಂದೇ ವೆಂಡರಿಗೆ ಡಿಪೆಂಡ್ ಆಗಿರಲ್ಲ.
ನಮ್ಮ ಹತ್ರ ಮಿನಿಮಮ್ ಅಂದ್ರೂ ಎರಡು ಇಂದ ಮೂರು ವೆಂಡರ್ ಒಂದು ಪ್ರಾಡಕ್ಟಿಗೆ ಇದ್ದೇ ಇರ್ತಾರೆ. ಈ ವೆಂಡರ್ ಹತ್ರ ಸ್ಟಾಕ್ ಇಲ್ವಾ, ಇನ್ನೊಂದು ವೆಂಡರ್ ಹತ್ರ ತಗೊಳ್ತೀವಿ. ಈಗ ಎಲ್ಲರ ಹತ್ರನೂ ಪರ್ಚೇಸ್ ಮಾಡಿ ಇಮ್ಮಿಡಿಯೇಟ್ ಆಗಿ ಶಿಫ್ಟ್ಸ್ನ ರನ್ ಮಾಡ್ತೀವಿ, ಎಕ್ಸ್ಟೆನ್ಷನ್ ಮಾಡ್ತೀವಿ, ವರ್ಕ್ ಅವರ್ಸಲ್ಲಿ ಎಕ್ಸ್ಟೆಂಡ್ ಮಾಡಿ ಅದನ್ನ ಫಿನಿಶ್ ಮಾಡಿ ಸ್ಟೋರ್ ರಿಪ್ಲೆನಿಶ್ ಕೊಡ್ತೀವಿ.
ಹ್ಮ್ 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 ಎಷ್ಟು ಹೋಗುತ್ತೆ ಆ ಆ ಥರದ್ದು ಲೆಕ್ಕಾಚಾರ?
ಟ್ರೇಸಬಿಲಿಟಿ ಅಂತ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಟ್ರೇಸಬಿಲಿಟಿ ಅಂತ ಹೇಳಿದ್ರೆ ಇವಾಗ ನೀವು ನೋಡ್ದಂಗೆ ನಾವು ಬಂದ ತಕ್ಷಣ ಇನ್ವರ್ಡ್ ಮಾಡ್ತೀವಿ ಸಿಸ್ಟಮ್ ಅಲ್ಲಿ.
ಹ್ಮ್ ಹ್ಮ್
ಈಗ ನೂರು ಕೆ ಜಿ ನನ್ನ ಹತ್ರ ಇನ್ವರ್ಡ್ ಬರುತ್ತೆ. ಈಗ ಆ ನೂರು ಕೆ ಜಿಗೆ ನನ್ಗೆ ಇವತ್ತು ಪ್ರೊಡಕ್ಷನ್ ಐವತ್ತು ಕೆ ಜಿ ಪ್ರೊಡಕ್ಷನ್ ಮಾಡು ಅಂದ್ರೆ ಐವತ್ತು ಕೆ ಜಿ ಇಶ್ಯೂ ಮಾಡ್ತೀನಿ ನಾನು. ಐವತ್ತು ಕೆ ಜಿ ಇಶ್ಯೂ ಮಾಡಿದಾಗ ಈಗ ಅದು ರೈಸ್ ಅಂತ ಹೇಳಿದ್ರೆ ನಂಗೆ ಹಾರ್ಡ್ಲಿ ಹಂಡ್ರೆಡ್ ಗ್ರಾಮ್ ವೇಸ್ಟೇಜ್ ಬರುತ್ತೆ. Because ಅದರಲ್ಲಿ ನಾವು ಆಲ್ರೆಡಿ ಪ್ರೀ ಕ್ಲೀನ್ಡ್ ಮಟೀರಿಯಲ್ಲೇನೆ ನಾವು ತಗೊಳ್ಳೋದು. Because ನಮ್ಮ ಫಾರ್ಮರ್ಸ್ ಹತ್ರ ಅಥವಾ ನಮ್ಮ ಸಪ್ಲೈಯರ್ಸ್ ಹತ್ರ ಆಲ್ರೆಡಿ ನಮ್ದು ಸ್ಪೆಸಿಫಿಕೇಶನ್ನ ಕಮ್ಯುನಿಕೇಟ್ ಮಾಡಿರ್ತೀವಿ, ನಂಗೆ ಇದೇ ತರ ಮಟೀರಿಯಲ್ ಬೇಕು, ನೀನು ಇದೇ ತರ ಸಪ್ಲೈ ಮಾಡಬೇಕು ಅಂತ ಅವ್ರ ಹತ್ರ ಡಿಸ್ಕಷನ್ಸ್ ಆಗಿರತ್ತೆ ನಮಗೆ. ಅವ್ರನ್ನ ಅಪ್ರೂವ್ ಮಾಡುವಾಗಲೇ ನಾವು with all these discussion approve ಮಾಡಿರ್ತೀವಿ. ಆ ಸ ಈಗ ನೀವು ಒಂದು ಫಾರ್ಮರ್ ಆಗಿರ್ಬೋದು, ಒಂದು ಸಪ್ಲೈಯರ್ ಆಗಿರ್ಬೋದು, ನೀವು ಹಿಂಗೆ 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 ಪ್ಯಾರಾಮೀಟರ್ಸ್ನ ಫಾಲೋ ಮಾಡಿದ್ರೇನೆ ನಾವು ತಗೊಳಕ್ಕಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಬಂದ್ಮೇಲೆ ನನಗೆ ಈಗ ಐವತ್ತು ಕೆ ಜಿಯಲ್ಲಿ ನಲ್ವತ್ತೊಂಬತ್ತು packet one K G pack ಆಯಿತು. ಇನ್ನು ಎಂಟುನೂರು ಗ್ರಾಮು ಎಕ್ಸ್ಟ್ರಾ ಉಳಿದಿದೆ, ಇನ್ನೂರು ಗ್ರಾಮ್ ವೇಸ್ಟೇಜು, ಇನ್ನು ಐವತ್ತು ಕೆ ಜಿ ನಂದು ಆರ್ ಎಮ್ ಅಲ್ಲಿ ಇರುತ್ತೆ. ಆ ನಲ್ವತ್ತೊಂಬತ್ತು ಪ್ಯಾಕೆಟ್ ಎಫ್ ಜಿಗೆ ಬರುತ್ತೆ. ಆ ನಲ್ವತ್ತೊಂಬತ್ತು ಪ್ಯಾಕೆಟು ಹದಿನೇಳು ಸ್ಟೋರಿಗೆ ಡಿವೈಡ್ ಆಗುತ್ತೆ. ಇಫ್ ಹದಿನೇಳು ಸ್ಟೋರು ರಿಕ್ವೈರ್ಮೆಂಟ್ ಇದ್ರೆ, ಇಲ್ಲ ಐದು ಸ್ಟೋರಿಗೇನೆ ಹದ್ ನಲ್ವತ್ತೊಂಬತ್ತು ಪ್ಯಾಕೆಟ್ ರಿಕ್ವೈರ್ಮೆಂಟ್ ಇದೆ, ಬೇರೆ ಸ್ಟೋರಿಗೆ ಇಲ್ಲ ಅಂದ್ರೆ ಆ ಐದು ಸ್ಟೋರಿಗೆ ರಿಪ್ಲೆನಿಶ್ ಮಾಡ್ತೀವಿ. ನನ್ನ ಹತ್ರ ಸ್ಟಾಕ್ ಉಳಿಯೋದು ನಲ್ವತ್ತು ಐವತ್ತು ಐವತ್ತು ಕೆ ಜಿ ಎಂಟುನೂರು ಗ್ರಾಮ್ ಸ್ಟಾಕ್ ಉಳಿಯುತ್ತೆ.
<laughs> ಅದ್ಭುತ. ಆಮೇಲೆ ರೇಟಿನ ವಿಷಯಕ್ಕೆ ಬಂದ್ರೆ ಇವತ್ತು ಬೇಕಾದಷ್ಟು ಕಾಂಪಿಟೇಷನ್ ಕಾಲ, ಅದನ್ನ ಹೇಗೆ ಫೇಸ್ ಮಾಡ್ತೀರಿ, ಹೇಗೆ ಕಂಟ್ರೋಲ್ ಅಲ್ಲಿ ಇಟ್ಕೋತೀರಿ ಅದನ್ನ?
ಹೌದು. So you are talking about Google rating sir?
Hmm Google rate ಇರ್ಬೋದು.
Google rating ಬಗ್ಗೆ ಹೇಳ್ತಿದ್ದೀರಾ ಸರ್?
ಹಾ ಹ್ಮ್ ಹ್ಮ್
ಈಗ ಒಂದು ನಮಗೆ ಗೂಗಲ್ ರೇಟಿಂಗ್ ಅಂತ ಬರೋದು there are two aspects. Retail ಅಂತ ಬಂದ್ರೆ ಒಂದು ಕ್ವಾಲಿಟಿ, ಒಂದು service.
Hmm
So you can see our websites. ನೀವು ಪ್ರತಿ ಸ್ಟೋರ್ದು ನೋಡಿದ್ರೆ ಮಿನಿಮಮ್ ಅಂದ್ರೆ ಫೋರ್ ಪಾಯಿಂಟ್ ಟೂ ಇದೆ sir, minimum four point two ಇದೆ.
hmm
See, when it comes to product quality, we never compromise on quality. So ಏನು ಅದಕ್ಕೆ ನಾನು ಅವಾಗಿಂದ ಸ್ಪೆಸಿಫೈ ಮಾಡ್ದಂಗೆ ನಾವು ಸಪ್ಲೈಯರ್ ಹತ್ರನೇ ಸ್ಕ್ರೀನ್ ಮಾಡ್ತೀವಿ ಕ್ವಾಲಿಟಿನ.
ಅಲ್ಲೇ ಹ್ಮ್
ಸೆಕೆಂಡ್ ಸ್ಕ್ರೀನಿಂಗ್ ಇಲ್ಲ ಆಗುತ್ತೆ. ಸೊ ಅದಾದ್ಮೇಲೆ ನಾವು ಸೊ ಸ್ಟೋರಿಗೆ ರೀಚ್ ಆಗೋಕ್ಕೂ ಮುಂಚೆನೂ ಒಂದು ಸ್ಕ್ರೀ ಔಟ್ವರ್ಡ್ ಕ್ಯೂಸಿಸ್ ಅಂತ ಮಾಡಿ ಕಳಿಸ್ತೀವಿ. ಸೊ ಹಾಗಾಗಿ ಆ್ಯಂಡ್ ಕನ್ಸಿಸ್ಟೆನ್ಸಿ, ಕ್ವಾಲಿಟಿ ಒಂದೇ ಅಲ್ಲ, ಅದು ಕನ್ಸಿಸ್ಟೆಂಟ್ ಕ್ವಾಲಿಟಿ ಇರಬೇಕು. ಸೊ ಅದನ್ನ ನಾವು ಎನ್ಶೂರ್ ಮಾಡ್ತೀವಿ. ಅದಕ್ಕೆ ನಾವು ಯಾವಾಗಲೂ ಈಗ ಇನ್ಯಾರೋ ಪ್ರೈಸ್ ಸರ್ಟಿಫಿಕೇಟ್ ಇದೆ ಅನ್ಕೊಂಡು ಅಥವಾ ಅವೈಲಬಿಲಿಟಿ ಇದೆ ಅನ್ಕೊಂಡು ನನ್ನ ಹತ್ರ ಸ್ಟಾಕ್ ಇದೆ ಕಡಿಮೆ ಪ್ರೈಸಿಗೆ ಕೊಟ್ಬಿಡ್ತೀನಿ, no, we don't buy it from everywhere. So ನಾವು ಅದಕ್ಕೆ ಸೆಟ್ ಆಫ್ ಪ್ರೊಸೆಸ್ ಇಟ್ಕೊಂಡಿದೀವಿ, ಪ್ರೋಟೋಕಾಲ್ಸ್ ಇಟ್ಕೊಂಡಿದೀವಿ, ಅದು ಫಾಲೋ ಮಾಡ್ತೀವಿ. One is consistent quality and second service. So ನಮ್ದು ಸ್ಟೋರ್ ನೀವು ನೋಡ್ಬೋದು. So our store staffs are so humble, so kind and so volunteer in sales. ಅವರು ಹೆಂಗೆ ಅಂದ್ರೆ ನೀವು ಜಸ್ಟ್ ವಿಸಿಟ್ ಮಾಡಕ್ ಹೋದ್ರು ಕೂಡ they will give you proper tray ಏನದು information about the product. Offers ಇದ್ರೆ ಆಫರ್ಸ್ ಕಮ್ಯುನಿಕೇಟ್ ಮಾಡ್ತಾರೆ.
ಏನಾದರೂ ನ್ಯೂ ಪ್ರಾಡಕ್ಟ್ಸ್ ಇದ್ರೆ ನೀವು ಅದನ್ನ ಕೊಡ್ತಾರೆ. ನೀವು ಯಾವುದೇ ಟೈಮಲ್ಲಿ ನೀವು ನನಗೆ ಈ ಪ್ರಾಡಕ್ಟ್ ಬೇಕಮ್ಮ ಅಂತ ಹೇಳಿದ್ರೆ, they will take their orders and they will make it make sure that it is delivered to them, because home deliveries ಕೂಡ ಅವೈಲೇಬಲ್ ಇರೋದ್ರಿಂದ that also we will do. ಇನ್ ಎಷ್ಟು ಲಾಯಲ್ ಕಸ್ಟಮರ್ಸ್ ಇದ್ದಾರೆ because of our staff ಅಂತಂದ್ರೆ, ಇವತ್ತಿಲ್ಲ ಅಮ್ಮ, ಇಲ್ವಾ, ನಾಳೆ ಕಳ್ಸ್ಕೊಡಮ್ಮ ನನಗೆ ಅಂತ ಅನ್ನೋ ಅಷ್ಟು ಕಸ್ಟಮರ್ಸ್ ಕೂಡ ಇದ್ದಾರೆ. Because of these two, one is quality and service, we are we are having a good rating in the Google review.
ಆಯ್ತು, Google ರೇಟಿಂದ ಆಯ್ತು. ಇನ್ನು ಫುಡ್ ರೇಟಿಗೆ ಬಂದ್ರೆ ಅದು hmm pricing point.
ಈ pricing point sir, price point, when when you say organic, definite ಆಗಿ ನಿಮ್ಮದು ಈಲ್ಡ್ ಇರ್ಬೋದು, ಅದಕ್ಕೆ ಹಾಕೋ ಎಫರ್ಟ್ ಇರ್ಬೋದು, ಆಲ್ಮೋಸ್ಟ್ ಒನ್ ಟು ಡಬಲ್ ಇರುತ್ತೆ ಸರ್. ನಿಮಗೆ ಕನ್ವೆನ್ಷನಲ್ ಮೆಥಡಲ್ಲಿ ಗ್ರೋಯಿಂಗ್ ಅಥವಾ ಪ್ರಾಸೆಸಿಂಗ್ ಮಾಡ್ತಾ ಹೋಗ್ಬಿಟ್ರೆ ನಿಮ್ಗೆ ಆಲ್ಮೋಸ್ಟ್ ಡಬಲ್ ಈಲ್ಡ್ ಬರುತ್ತೆ. When it comes to oil, first ಆಯಿಲೇ ಮಾತಾಡೋಣ. ಆಯಿಲ್ ಈಗ ಫಸ್ಟ್ ಆಫ್ ಆಲ್ ನನ್ಗೆ ರಾ ಮೆಟೀರಿಯಲ್ ಆರ್ಗ್ಯಾನಿಕ್ ಆಗಿರಬೇಕು. ಕಡಲೆಕಾಯಿ ಎಣ್ಣೆ, ಕಡಲೆ ಬೀಜ ಆರ್ಗ್ಯಾನಿಕ್ ಆಗಿರಬೇಕು. ಕಡಲೆ ಬೀಜ ಆರ್ಗ್ಯಾನಿಕ್ ಅಲ್ಲಿ ಈಲ್ಡ್ ಎಷ್ಟು ಬರುತ್ತೆ ನನಗೆ ಕ್ರಾಪು? ನೀನೇನು ಪೆಸ್ಟಿಸೈಡ್ ಹಾಕ್ತೆ, ಇನ್ಸೆಕ್ಟಿಸೈಡ್ಸ್ ಹಾಕ್ದೆ, ಏನು ಫರ್ಟಿಲೈಸರ್ಸ್ ಹಾಕ್ತೆ, ಈಲ್ಡು ನಿಮಗೆ ಕನ್ವೆನ್ಷನಲ್ಗಿಂತ ಒಂದು ಫಿಫ್ಟಿ ಪರ್ಸೆಂಟ್ ಲೆಸರ್ ಈಲ್ಡೆ ಬರುತ್ತೆ. ಅಲ್ಲೇನೆ ನಂಗೆ ರಾ ಮೆಟೀರಿಯಲ್ ಪ್ರೈ ಕಾಸ್ಟು ಡಬಲ್ ಆಗುತ್ತೆ. ನಿಮ್ಗೆ ಅಲ್ಲಿ ತೊಂಬತ್ತು ರೂಪಾಯಿಗೆ ಸಿಕ್ಕಿದ್ರೆ ನನ್ಗೆ ಇಲ್ಲಿ ಆಲ್ಮೋಸ್ಟ್ ನೂರ ಮೂವತ್ತು, ನೂರ ಐವತ್ತು ರೂಪಾಯಿ ಇದು ಬರುತ್ತೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ನಾನು ಕೋಲ್ಡ್ ಪ್ರೆಸ್ಡ್ ಅಂತ, ಆರ್ಗ್ಯಾನಿಕ್ ಆಯಿಲ್ ಕೋಲ್ಡ್ ಪ್ರೆಸ್ಡ್ ಅಲ್ಲೇ ಬರೋದು. ಯಾವುದೂ ನಿಮಗೆ ಕೆಮಿಕಲ್ ರಿಫೈನ್, ನೀವು ಸನ್ ಪ್ಯೂರ್ ಅಥವಾ ರಿಫೈನ್ಡ್ ಆಯಿಲ್ಸ್ ನೋಡಿದ್ರೆ ಅದು ಬಂದ್ಬಿಟ್ಟು ರಿಫೈನ್ ಆಗಿರುತ್ತೆ, ಕೆಮಿಕಲ್ ರಿಫೈನಿಂಗ್ ಮಾಡ್ತಾರೆ. ಕೆಮಿಕಲ್ ರಿಫೈನಿಂಗ್ ಮಾಡಿದಾಗ ನಿಮಗೆ seventy to seventy five percent yield yield ಬರುತ್ತೆ. ನಾವು ಈ ಪ್ರಾಸೆಸ್ ಅಲ್ಲಿ thirty to thirty five percent yield ಬರುತ್ತೆ. ಸೊ ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದ್ರೆ ಫಾರ್ಟಿ ಪರ್ಸೆಂಟ್ ಈಲ್ಡ್. ಸೊ ಹಂಗಿದ್ದಾಗ ರೇಟು ಡೆಫಿನೆಟ್ ಆಗಿ ಹೈಯರ್ ಇರುತ್ತೆ. ಆರ್ಗ್ಯಾನಿಕ್ ಬಗ್ಗೆ ಇನ್
ಬಟ್ ಇದನ್ನ ಕಸ್ಟಮರ್ಗೆ ಹೇಗೆ ನೀವು ಅರ್ಥ ಮಾಡಿಸ್ತೀರಿ? ಈಗ ಅಭ್ಯಾಸ ಆಗ್ಬಿಟ್ಟಿದೆ ನಮಗೆಲ್ಲ, ಮಾರ್ಕೆಟಲ್ಲೆಲ್ಲ ಸಿಗುತ್ತೆ, ಪಕ್ಕದಲ್ಲೆಲ್ಲ ಅಂಗಡಿಗೆ ಹೋದ್ರೆ ಸಿಕ್ಬಿಡುತ್ತೆ.
ಹ್ಮ್
ಆ, ಅದನ್ನ ನೀವು ಅವೇರ್ನೆಸ್ ಹೇಗೆ ಮೂಡಿಸ್ತೀರಿ ಗ್ರಾಹಕರಲ್ಲಿ?
ಸರಿ, ಫಸ್ಟ್ ಆಫ್ ಆಲ್ ಆರ್ಗ್ಯಾನಿಕ್ ಅಂತ ನಾವು ಕಸ್ಟಮರಿಗೆ ಕನ್ವೆ ಮಾಡ್ಬೇಕಾದ್ರೇನೆ ಒಂದು ಆರ್ಗ್ಯಾನಿಕ್ನ ಏನಕ್ಕೆ ಚೂಸ್ ಮಾಡಬೇಕು ಏನಕ್ಕೆ ಚೂಸ್ ಮಾಡಬೇಕು because it is free from heavy metals, inorganic chemicals and any pesticide residues.
ಹ್ಮ್
So major ಆಗಿ ಮತ್ತೆ ನೀವು ಮಿನಿಮಲಿ ಪ್ರಾಸೆಸ್ಡ್. ಮೇ ಮಿನಿಮಲಿ ಪ್ರಾಸೆಸ್ಡ್ ಅಂದ್ರೆ ಈಗ ಕೆಮಿಕಲ್ ರಿಫೈನಿಂಗ್ ಅಲ್ಲಿ ಹೋಗ್ಬಿಟ್ರೆ ಕೆಲವೊಂದು ಫ್ಯಾಟಿ ಆಸಿಡ್ಸ್ ಎಲ್ಲ ಹಾಳಾಗಿ ಹೋಗ್ಬಿಟ್ಟಿರುತ್ತೆ ಆಲ್ರೆಡಿ. ಬಟ್ ಈ ಕೋಲ್ಡ್ ಪ್ರೆಸ್ಡ್ ಅಲ್ಲಿ ನಿಮಗೆ ಒರಿಜಿನಲ್ ನ್ಯೂಟ್ರಿಯೆಂಟ್ಸು ಉಳ್ದಿರುತ್ತೆ. ಸೊ ಹಾಗಾಗಿ organic first of all straight away ಹೇಳೋದಾದ್ರೆ ಕೆಮಿಕಲ್ ಫ್ರೀ, ಮಿನಿಮಲ್ ಪ್ರಾಸೆಸ್, ಎಲ್ಲ ನ್ಯೂಟ್ರಿಷನ್ನು ಇದ್ದೇ ಇರುತ್ತೆ. So rate obviously health oriented people ಆದರೆ ರೇಟ್ನ they don't mind so much. And ನಾನು ಆವಾಗಲೇ ಹೇಳ್ದಂಗೆ we are not pricing exactly two X, two point five X ನೀವು ಮಾರ್ಕೆಟಲ್ಲಿ ನೋಡ್ಬೋದು, ಕೆಲವೊಂದು ಆರ್ಗ್ಯಾನಿಕ್ ಬ್ರ್ಯಾಂಡ್ ಎಲ್ಲ almost two times three times pricing ಇರುತ್ತೆ. We are hardly sixty five to seventy percent higher than the conventional. ಬೇರೆ ಬ್ರ್ಯಾಂಡ್ಗಿಂತ ನಾವು ಟೆನ್ ಪರ್ಸೆಂಟ್ ಲೆಸ್ಸರೇ ಇದ್ದೀವಿ.
ನನಗೆ ಇನ್ನೊಂದು ಎಂಟರ್ಪ್ರಿನರ್ ಯಾರು ಹೊಸದಾಗಿ ಮಾಡ್ತಾ ಇದ್ರೆ ಕೇಳ್ತಾ ಇರ್ತೀನಿ. ಕೆಲವೊಬ್ರು ನನ್ನ ಪ್ರಾಡಕ್ಟ್ ಭಾಳ ಚೆನ್ನಾಗಿದೆ, ಎಕ್ಸ್ಪೋರ್ಟ್ ಮಾಡ್ಬೇಕಿದನ್ನ ಅಂತ ಹೇಳ್ತಿರ್ತಾರೆ. ಅದು ಪ್ರೊಸೀಜರ್ ಏನೋ ಸಾಧ್ಯತೆ?
ಸರ್, ಈಗ ಕರೆಂಟ್ ಇದರಲ್ಲಿ even we are planning for the export things. That is what ನಾಳೆ ನನಗೆ ಆಡಿಟ್ ಇದೆ.
ಹ್ಮ್
ಎಕ್ಸ್ಪೋರ್ಟಿಗೆ we should have some certificates when it comes to organic export. So ಅದು ನನ್ನ ಹತ್ರ ಆ ಸರ್ಟಿಫಿಕೇಟ್ ಇದ್ದರೆ ಮಾತ್ರ ನಾನು ಯು ಎಸ್ಸಿಗೆಲ್ಲ ಎಕ್ಸ್ಪೋರ್ಟ್ ಮಾಡ್ಬೋದು. Otherwise I can not do the export for the U S. So ನಾ ಅದು ಆಡಿಟ್ ಮುಗಿಸಿದ್ಮೇಲೆ ನಾನು ನನ್ನ ಪ್ರಾಡಕ್ಟ್ನ ಮಾಡ್ತೀನಿ. ಎಂಟರ್ಪ್ರಿನರ್ ಅಂತ ಹೇಳಿದ್ರೆ, yes, there are multiple third party traders who can do the export. They can reach out to them.
ಅವ್ರ ಹತ್ರ ಹೋಗಿ ಹಂಗೆ ಇದನ್ನ ಮಾಡಿದ್ರೆ ಸಾಕು, ಡೈರೆಕ್ಟಾಗಿ ನೇರವಾಗಿ ಇವರೇ ಮಾಡೋಕ್ಕಾಗಲ್ಲ, ತುಂಬಾ ಪ್ರೊಸೀಜರ್ಸ್ ಇದೆ.
Sure. ಇಲ್ಲ, ನೇರವಾಗಿ ಅವರು ಕೂಡ ಮಾಡ್ಬೋದು. ಅದಕ್ಕೆ ಆದ ಲೈಸೆನ್ಸಿಂಗ್ ಅಂತ ಮಾಡಬೇಕಾಗತ್ತೆ. F S S I F S S I ಅಂಡರಲ್ಲಿ again I S C number ಅಂತ ಬರುತ್ತೆ. ಎಕ್ಸ್ಪೋರ್ಟ್ ಲೈಸೆನ್ಸ್ ತಗೊಳ್ಬೇಕಾಗತ್ತೆ. ಸುಮಾರು ಲೈಸೆನ್ಸ್ಗಳು ಬರುತ್ತೆ ಸರ್, ಅದನ್ನ ತಗೊಂಡ್ ಮಾಡ್ಬೇಕಾಗತ್ತೆ. If it is a very small entrepreneur, they cannot afford all those licensing and they ಅಷ್ಟು ಅವೇರ್ನೆಸ್ ಕೂಡ ಇರೋದಿಲ್ಲ. ಆ ಥರದ್ರಲ್ಲಿ ಥರ್ಡ್ ಪಾರ್ಟಿನ ರೀಚ್ ಮಾಡಿದ್ರೆ they can do the export.
Okay, ಒಂದು ವರ್ಷಕ್ಕೆ ಎಷ್ಟು ಟನ್ ಟರ್ನ್ ಓವರ್ ಆಗುತ್ತೆ ಅಥವಾ ಎಷ್ಟು ರುಪೀಸಲ್ಲಿ ಹೇಳಕ್ಕಾಗುತ್ತಾ ಏನಾದರೂ ಆ ಥರದ ಸಾಧ್ಯತೆ?
Sir, ನಾವಿವಾಗ monthly almost sixty to sixty five thousand ಪೀಸಸ್ನ produce ಮಾಡ್ತಾ ಇದೀವಿ ಈ ಈ ಫೆಸಿಲಿಟಿಯಲ್ಲಿ.
ಹ್ಮ್ ಹ್ಮ್
So we are planning to expand it to another one point five lakh pieces per ಮಂತ್ಗೆ.
hmm ಹ್ಮ್
So almost it will it comes around per month, currently we are doing forty five to fifty tons tons monthly.
Fifty tons monthly ಎಲ್ಲ ಸೇರಿ?
ಹೌದು ಸರ್.
ಓಕೆ. ಬಿಟ್ಟು
ಈಗ ಮಧು ಸರ್ ಬಗ್ಗೆ ನಾನು ಹೇಳೋದಾದ್ರೆ, he I what I understood is he never think of ನಾನು ಇಷ್ಟು ದೊಡ್ಡ ಕಂಪನಿ ಮಾಡಬೇಕು, ನಾನು ಇಷ್ಟು ದುಡ್ಡು ಮಾಡಬೇಕು ಅಥವಾ ಇಷ್ಟು ಬೆಳೆದು ಬಿಡಬೇಕು ಅಂತ. I don't think so. He always think about that is ಇದೇ ಫೆಸಿಲಿಟಿ ಅವ್ರು ಬ್ಯಾಂಗ್ಳೂರಲ್ಲಿ ಮಾಡ್ಬೋದಿತ್ತು. Why is keeping his facility here? Because ನನ್ಗೀಗ ಟ್ರಾನ್ಸ್ಪೋರ್ಟೇಷನ್ ಎಷ್ಟೊಂದು ಪ್ರಾಬ್ಲಮ್ ಆಗುತ್ತೆ, ಮ್ಯಾನ್ ಪವರ್ ಪ್ರಾಬ್ಲಮ್ ಆಗುತ್ತೆ, ಸ್ಟಾಫ್ ಪ್ರಾಬ್ಲಮ್ ಆಗುತ್ತೆ. ಬಟ್ ಸ್ಟಿಲ್ ಹೀಸ್ ಹ್ಯಾಂಡ್ಲಿಂಗ್ ಅಂದ್ರೆ ಲೋಕಲ್ಲಿಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು. ಈಗ ಎಷ್ಟೊಂದು ಜನ ಯಾಕೆ ಬೆಂಗಳೂರಿಗೆ ಹೋಗಿ ದುಡಿಬೇಕು, ಇಲ್ಲೇ ಕೆಲಸ ಇಲ್ಲ, ಅವರೇ ಬೆಳೀತಾರೆ, ಅವರೇ ತಂದು ಕೊಟ್ಟು ಅವರೇ ಸೇಲ್ ಮಾಡ್ಕೊಳ್ಳಿ, ಅವರೇ ಪ್ಯಾಕ್ ಮಾಡ್ಕೊಡ್ಲಿ ಅನ್ನೋದಕ್ಕೆ ಅವ್ರು ಇಲ್ಲಿ ಬಿಟ್ಟಿದ್ದಾರೆ. I don't think he's very much on commercial part ಅಂತ ಅನ್ಸುತ್ತೆ.
ಹ್ಮ್ ಬಟ್ ನಿಮ್ಮನ್ನ ನೋಡಿ ಭಾಳ ಖುಷಿ ಆಯ್ತು ಮೇಡಮ್. ಯಾಕಂದ್ರೆ ಇದಕ್ಕಿಂತ ಮೊದ್ಲು ಎಲ್ಲಿ ಕೆಲಸ ಮಾಡಿದ್ರಿ?
ನಾನು ಆರ್ಗ್ಯಾನಿಕ್ ವರ್ಲ್ಡಲ್ಲಿದ್ದೆ.
ಆರ್ಗ್ಯಾನಿಕ್ ವರ್ಲ್ಡಲ್ಲಿ ಕೆಲಸ ಮಾಡಿದ್ರಿ. ಓಕೆ, ಹಾ ಹಾ ಹಾ
ಸೊ ನನ್ಗೆ ಆರ್ಗ್ಯಾನಿಕ್ ಇದು ಒಂಬತ್ತನೇ ವರ್ಷದ ಎಕ್ಸ್ಪೀರಿಯನ್ಸ್.
ಹಾ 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 ಓಕೆ. ಹಾ ಹಾ ಯಾವ ಊರು ಮೇಡಮ್ ಮೂಲ?
ಹಾಸನ್.
ಹಾಸನ್. ಓಕೆ.
ಡ್ರೀಮ್ ಏನಿದೆ ಈ ಕಂಪ್ನಿ ಜೊತೆಗೆ ನಿಮ್ದು? ಇನ್ನೂ ಎಷ್ಟು ದೊಡ್ಡದು ಮಾಡ್ಬೇಕಂತಿದ್ಯಾ ಅಥವಾ ಏನೋ ಬ್ರಾಂಚ್ ಮಾಡ್ಬೇಕಂತಿದ್ಯಾ ಇನ್ನೂ ಏನೇನು?
Sir, as a company, definitely, yeah. So currently we just we are we are going with ಏನು ಕಂಪನಿದು ಏನು ಡ್ರೀಮ್ ಇದೆ. ಸೊ ನೆಕ್ಸ್ಟ್ ತ್ರೀ ಇಯರ್ಸ್ ಅಲ್ಲಿ ಫೈವ್ ಹಂಡ್ರೆಡ್ ಸಿ ಆರ್ ಮಾಡ್ಬೇಕನ್ನೋ ಗೋಲ್ ಇರೋದು ನಮ್ಮದು. So yeah, so we are everyone working towards it ಅಷ್ಟೇ.
Five hundred C R. Hmm. <laughs> Thank you madam.
Thank you
ಇದು ಬಿಟ್ಟರೆ ಬೇರೆ ಕಡೆ ಬ್ರಾಂಚ್ ಮಾಡೋದಿದೆಯಾ?
ಬ್ರಾಂಚ್ ಮಾಡುವಂಥದ್ದು.
ಆಮೇಲೆ Franchise ಏನಾದ್ರು
sir.
ಹ್ಮ್
ಕೊಡ್ತಾರಾ?
ಫ್ರಾಂಚೈಸಿ ಇವಾಗ ನಮ್ದು ಸ್ಟೋರ್ಸ್ ಎಲ್ಲ ಫ್ರಾಂಚೈಸಿ ಮಾಡೆಲ್ ಅಲ್ಲೇ ವರ್ಕ್ ಆಗ್ತಿರೋದು.
ಹ್ಮ್
ಸದರ್ನ್ ಪಾರ್ಟ್ ಅಂತ ಬಂದಾಗ, yes, this will be our main warehouse. So ನಮ್ದು ಹೈದ್ರಾಬಾದಲ್ಲಿ ಸ್ಟಾರ್ಟ್ ಆಗುತ್ತೆ, ಚೆನ್ನೈಯಲ್ಲಿ ಮಾಡ್ಬೇಕಂತ ಇದೀವಿ, ನಾರ್ತನ್ ಪಾರ್ಟ್ಸಿಗೂ ಮಾಡ್ಬೇಕಂತ ಇದೀವಿ. Yeah, definitely we cannot cater from here. Yeah, we have a plan of having, uh, either we will have a tie-up with another uh, repacking units or we will be opening our own units ಬೇರೆ ಕಡೆ ಕೂಡ. Yes, right now our focus is on southern part and next three years five hundred C R.
Super, thank you madam.
Thank you.
ಇಷ್ಟೊತ್ತು ಅದ್ಭುತವಾಗಿ ನಮ್ಮ ಜೊತೆಗೆ ಟೈಮ್ ಕೊಟ್ಟಿದ್ದಕ್ಕೆ ಬದುಕಿನ ಬುತ್ತಿನ ಧನ್ಯವಾದಗಳು. ವೀಕ್ಷಕರೇ, ಸುಮಾರು ಜನ ಸಣ್ಣ ಸಣ್ಣ ಪ್ರಾಡಕ್ಟ್ಗಳನ್ನ ಮಾಡಿ ಕೇಳ್ತಾ ಇರ್ತೀರಿ, ಸರ್ ವಿದೇಶಕ್ಕೆ ಕಳಿಸೋದು ಹೇಗೆ ಅಂತ. ಮೋಸ್ಟ್ಲಿ ಬೇರೆ ಸೆಷನ್ನೇ ತೊಗೊಂಡು ಬರ್ತೀನಿ, ಅದನ್ನು ಚಿಂತೆ ಮಾಡಬೇಡಿ. ತುಂಬ ಏನು ದೊಡ್ಡದಾಗೇನಿಲ್ಲ, ನಾವು ಮಾಡುವಂಥದ್ದೇ ಇರುತ್ತೆ. ಬಟ್ ಅದಕ್ಕೆ ಹೇಗೆ ಹೇಗೆ ಇರ್ಬೇಕು ಅನ್ನೋದು ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ, ತರೋ ಪ್ರಯತ್ನ ಮಾಡ್ತೀನಿ. ಬಟ್ ಇಲ್ಲಿದ್ದು ಗೊತ್ತಾಯ್ತಲ್ಲ, ಮಂಡ್ಯ ಆರ್ಗ್ಯಾನಿಕ್ ಇದು ಒಂದು ಪಾರ್ಟ್ ಅಷ್ಟೇ ತೋರಿಸಿದ್ದು, ಇನ್ನೂ ಸುಮಾರಿದೆ. ಹಾಗಾಗಿ ಅದನ್ನು ತೋರಿಸೋ ಪ್ರಯತ್ನ ಮಾಡ್ತೀನಿ. ಇನ್ನು ಡೈರಿ ಇದೆ, ಆಮೇಲೆ ಮೇನ್ ಇವ್ರದ್ದು ಮಂಡ್ಯ ಆರ್ಗ್ಯಾನಿಕ್ ಏನು ಶಾಪ್ ಇದೆ ಅದನ್ನು ತೋರಿಸೋ ಪ್ರಯತ್ನ ಮಾಡ್ತೀನಿ. ಆಮೇಲೆ ತುಂಬ ಮಾತುಕತೆ ಇನ್ನೂ ಮುಂದುವರಿತೆ, ನೋಡ್ತಾ ಇರಿ. ನೆಕ್ಸ್ಟ್ ವಿಡಿಯೋ ಮಿಸ್ ಮಾಡಬೇಡಿ. ಎಂಟರ್ಪ್ರೈನರ್ ಆಗೋರಂತೂ ನಿದ್ದೆ ಕೆಡಿಸ್ಕೊಂಡು ನೋಡಿ, ಯಾಕೆ ಅಂದರೆ ಪದೇ ಪದೇ ಇಂಥವು ನನಗೂ ಸಿಗೋದಿಲ್ಲ ತರೋದಕ್ಕೆ. ಸಿಕ್ಕಾಗ ಯೂಸ್ ಮಾಡ್ಕೊಳ್ಳೋಣ, ಬೆಳೆಯೋಣ, ಇಂಥದ್ದೊಂದು ಕಂಪ್ನಿ ಕಟ್ಟೋಣ, ಇದ್ರ ಭಾಗ ಆಗೋಣ ಅಲ್ವಾ? ಓಕೆ.